ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಧರ್ಮ ಮತ್ತು ಅಧರ್ಮ ಇವೆರಡರೊಳಗೆ ನಡುವೆ ಒಂದು ಸಂಘರ್ಷ ಉಂಟಾಗ್ತಾ ಇದೆ. ಯಾವುದೇ ಟಿವಿ ಹಾಕಿ ತುಂಬ ತುಂಬ ನೋಡಬಾರ್ದಂಥ ಒಂದು ಧನಾತ್ಮಕ ವಿಷಯಗಳೇ ಹೆಚ್ಚಾಗಿ ಪ್ರಸಾರ ಮಾಡಿ ಅಂತ ನಾವು ಹಿಂದೆ ಸಂಚಿಕೆಯಲ್ಲಿ ಹೇಳಿದ್ವು. ಮತ್ತು ಅದಲ್ಲದೆ ಋಣಾತ್ಮಕ ವಿಷಯಗಳು ಯಾವುದಿದೆಯೋ ಅದು ಹೆಚ್ಚಾಗಿ ಟಿವಿ ಮಾಧ್ಯಮಗಳಲ್ಲಿ ತೋರಿಸ್ತಾರೆ. ಏನಕ್ಕೋಸ್ಕರ ಇದು ಬರೀ ಧನಾತ್ಮಕ ವಿಷಯಗಳು ಟಿವಿ ಮಾಧ್ಯಮಗಳು TRPಗೋಸ್ಕರವಾಗಿ ಈ ಋಣಾತ್ಮಕ ವಿಚಾರಗಳನ್ನು ತಂದು ಜನಗಳಿಗೆ ಅನ್ಯಾಯ ಯಾಕೆ ಮಾಡ್ತಾ ಇದ್ದಾರೆ? ಏನಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ಯಾಯ? ಏನಪ್ಪ ವಿಷಯ ಇದು ಅಂದರೆ, ಧರ್ಮ ಅಧರ್ಮ ಅಂತ ಅಂದರೆ, ಈಗ ನಮ್ಮ ಭಾರತದಲ್ಲಿ ಪ್ರಮುಖವಾದದ್ದು ಹಿಂದೂ ಧರ್ಮ. ಹಿಂದೂ ಧರ್ಮಕ್ಕೆ ಒಂದು ಅವನತಿಗೆ ಏನಾರು ಕಾರಣ ಮಾಡಿಸ್ಬೇಕು ಅಂದ್ಬಿಟ್ಟು ಧರ್ಮಸ್ಥಳದ ಒಂದು ವಿಚಾರನೇ ತಗೊಂಡು ಅದೇನೋ ಹೆಣಗಳು ಅದು ಶವಗಳು ಬಿದ್ದಿದೆ, ಅದು ತನಿಖೆ ನಡೆಸಬೇಕು. ಗೌರ್ಮೆಂಟ್ಗೆ ಒಂದು ಸ್ವಲ್ಪ ಬುದ್ಧಿ ಬೇಡವಾ, ಏನು ಬೇಡವಾ? ಹಾಂ, ಯಾರೋ ಹೇಳ್ಬಿಟ್ರಂತೆ, ಇವು ಕೇಳ್ಬಿಟ್ರಂತೆ. ಇಲ್ಲೇನಿದ್ರು ಇಲ್ಲೆಲ್ಲ ಸರ್ಕಾರನೇ 90% ಇದರೊಳಗೆ ಇನ್ವಾಲ್ವ್ ಆಗಿ ಇದನ್ನು ತನಿಖೆಯನ್ನು ಕೈಗೆತ್ಕೊಂಡು ನಡೆಸ್ತಾ ಇದ್ದಾರೆ ಹೊರತು ಜನಗಳ ಅಭಿಪ್ರಾಯ ಆಗಲಿ ಯಾವುದೇ ಆಗಲಿ ತಳ್ಳ ಹಾಕಿ ಸ್ವಂತ ತನ್ನ ಅಧಿಕಾರಿ, ಪೊಲೀಸ್ ಅಧಿಕಾರಿನ ಕೈಗೊಂಬೆ ಬಳಸ್ಕೊಂಡು ತನಿಖೆ ನಡೆಸ್ತಾ ಇರೋದು ನೋಡ್ತಾ ಇದ್ರೆ ಒಂದು ವಿಚಿತ್ರವಾಗಿ ನೋಡ್ತಾ ಇದೆ. ಇದೊಂದೇ ಅಷ್ಟೇ ಅಲ್ಲ, ಜನಗಳು ಎಷ್ಟು ಭಯಭೀತರಾಗಿದ್ದಾರೆ ಅಂದರೆ ತುಂಬ ಭಯ ಇದೆ ನೋಡಿ. ಧರ್ಮಸ್ಥಳ ಅಂತ ಅಂದರೆ ನಾನು ನಮ್ಮ ಅಣ್ಣ ಒಂದ್ಸಲಿ ಹೋಗಿದ್ವು. ಆ ಧರ್ಮಸ್ಥಳಕ್ಕೆ ನಾವು ನಮ್ಮ ಅಣ್ಣ ಹೋಗಿದ್ದಾಗ ನಾನು ಯಾವುದೋ ಒಂದು ಕಲ್ಲು ಚೆನ್ನಾಗಿದೆ ಅಂತ ಎತ್ಕೊಂಡ್ರೆ, ಎತ್ಕೊಬೇಡ ಕಣ ಅಂತ ತುಂಬ ಜೋರಾಗಿ ಮಾತಾಡಿ ನನಗೆ ಬೈದ. ತಕ್ಷಣ ಅಲ್ಲೇ ಬಿಟ್ಬಿಡ. ಅಷ್ಟು ಸತ್ಯ ಅನ್ನೋದು ಅಲ್ಲಿದೆ. ಅಂಥದ್ರಲ್ಲಿ ಈ ಬರೀ ಬರೀ ಈ ಥರ ಏನೋ ಈಗ ಏನೋ ಶವಗಳು ಏನೋ ಬುರುಡೆಗಳು ಸಿಕ್ಕಿದೆಯೋ, ಎಲ್ಲೂ ಏನೂ ಸಿಕ್ಕಿಲ್ಲ. ಮತ್ತು ಯಾಕಿದು ಈ ಥರ ವಿಚಾರ ಮತ್ತೆ ಮತ್ತೆ ಮತ್ತೆ? ಇದೊಂದೇ ಅಲ್ಲ, ನೆಕ್ಸ್ಟ್ ಕಾಶಿಗೆ ಹೋಗ್ತೀವಿ ಅಂದ್ಕೊಳ್ಳಿ. ಕಾಶಿಯಲ್ಲಿ ನಿಮಿಷಕ್ಕೊಂದೊಂದು, ನಿಮಿಷಕ್ಕೊಂದೊಂದು, 5 ನಿಮಿಷಕ್ಕೆ ಎರಡೆರಡು ಈ ಥರ ಹೆಣಗಳು ಬಂದು ಬೀಳ್ತದೆ. ನಾಳೆ ದಿವಸ ಅಲ್ಲಿ ಇದೇ ಥರ ಇಲ್ಲಿಗೆ ಧರ್ಮಸ್ಥಳ ಆದ ನಾಳೆ ದಿವಸ ಅಲ್ಲಿಗೆ ಬಂದರೆ ಏನು ಗತಿ? ಅದಷ್ಟೇ ಅಲ್ಲ, ಈಗ ಹೊಸದಾಗಿ ಅಯೋಧ್ಯೆಯೂ ಕೂಡ ಪ್ರಾರಂಭ ಆಗಿದೆ. ಅಯೋಧ್ಯೆಯಲ್ಲೂ ಕೂಡ ಈ ರೀತಿ ತರಲ್ಲ ಅಂತ ಯಾರು ಹೇಳ್ತಾರೆ? ಯಾವ ರಾಜಕೀಯ ಪಕ್ಷದವರು ಹೇಳ್ತಾರೆ? ಇಲ್ಲೇನೋ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ನಡೆಸ್ತಾ ಇದ್ದಾರೆ. ಬೇರೆ ಸರ್ಕಾರದಲ್ಲಿ ಆ ಥರ ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ಇನ್ನು ತಮಿಳುನಾಡಲ್ಲಿ ಪಕ್ಷವನ್ನು ನಡೆಸ್ಬೋದು. ಧರ್ಮೋ ರಕ್ಷತಿ ರಕ್ಷಿತಃ, ಹಿಂದೂ ಧರ್ಮ ರಕ್ಷತಿ ರಕ್ಷಿತಃ, ಹಿಂದೂ ಧರ್ಮ ರಕ್ಷತಿ ರಕ್ಷಿತಃ, ಹಿಂದೂ ಧರ್ಮ ರಕ್ಷತಿ ರಕ್ಷಿತಃ ಅಂತ ನಾವು ಹೇಳ್ತಾ ಇದ್ವಿ. ನಮ್ಮ ಒಂದು ಇದಕ್ಕೋಸ್ಕರವಾಗಿ ಯಾವುದು ಧರ್ಮಕ್ಕೆ ಅವನತಿಗೆ ಏನಾರು ಇದು ಮಾಡಬೇಕು ಅಂತ, ತೊಂದರೆ ಕೊಡಬೇಕು ಅಂತ ಯಾವ ಯಾವ ಕಾಣದ ಕೈಗಳಿದ್ದಾರೆ ಅಂಥವ್ರನ್ನ SITಗಳು ಪತ್ತೆ ಹಚ್ಚಬೇಕು. ಬರೀ ಯಾರಾದ್ರೂ ಪತ್ತೆ ಹಚ್ಚೋದಲ್ಲ ಇಲ್ಲಿ. ಬರೀ ಧರ್ಮಸ್ಥಳ ವಿಚಾರವಾಗಿ, ಧರ್ಮಸ್ಥಳ ಯಾಕೆ ವಿಚಾರ ಬಂತು? ನಮ್ಮ ಕರ್ನಾಟಕದಲ್ಲಿ ಇರೋದು ಧರ್ಮಸ್ಥಳ ಒಂದೇ, ಅದು ದಕ್ಷಿಣ ಕಾಶಿ ಎಂದೇ ಒಂದು ಪ್ರಸಿದ್ಧ ಆಗದೆ. ಏನೋ ಆಗಲಿ ಮಸಿ ಬಳಿಬೇಕು, ನಾಳೆ ದಿವಸ ಕಾಶಿಗೆ ಹೋಗಬೇಕು, ನಾಳೆ ದಿವಸ ಅಯೋಧ್ಯೆಗೆ ಹೋಗಬೇಕು, ನಾಳೆ ದಿವಸ ತಿರುಪತಿ ಇದರಲ್ಲಿರುವಂಥ ಕಲಿಯುಗದ ವೈಕುಂಠದ ಅಂತ ಅನ್ನಿಸ್ಕೊಂಡ ತಿರುಪತಿ ಬೆಟ್ಟಕ್ಕೆ ಹೋಗಲ್ಲ, ಅಲ್ಲಿ ಕೆಟ್ಟ ಹೆಸರು ಬರಲಿ, ಏನು ಗ್ಯಾರಂಟಿ ಇದೆ? ಯಾರು ನಮಗೆ ಗ್ಯಾರಂಟಿ ಕೊಡ್ತಾರೆ? ಯಾರು ಗ್ಯಾರಂಟಿ ಕೊಡ್ತಾರಾ? ಈಗಲೇ ಎಷ್ಟೊಂದು ನಡೀತಿದೆ, ಜನಗಳು ಎದುರ್ಕೊಂಡು ನಡೀತಾ ಇದ್ದಾರೆ. ಇದೇನಪ್ಪ ಇದು, ಇಲ್ಲಸಲ್ಲದ ವಿಷಯಗಳು ಎತ್ಕೊಂಡು ಈ ಸರ್ಕಾರದ ಸಮಸ್ಯೆಗಳು ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಯಾರೋ ಅನಾಮಿಕ ಬಂದ ನಾನು ತೋರಿಸ್ತೀನಿ ಅಂತ, ಏನು ತೋರಿಸ್ತಾ? ಏನೂ ತೋರಿಸಿಲ್ಲ. ಒಂದು ಸ್ವಲ್ಪ TV ಮಾಧ್ಯಮದವ್ರಿಗೆ ಒಂದು ತಲೆ ಬರೀ ತೋರಿಸಿದ್ದೇ ತೋರಿಸಿದ್ದು, ತೋರಿಸಿದ್ದೇ ತೋರಿಸಿದ್ದು. ಏನಕ್ಕೋಸ್ಕರ ಇದು ನೀವು ಪದೇ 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 ಇಂಥ ಒಂದು ವಿಷಯಗಳನ್ನ ತೋರಿಸ್ತೀರಾ? ಯಾವತ್ತು ಧನಾತ್ಮಕ ವಿಷಯಗಳನ್ನು ತೋರಿಸಿ ನಾನು ಎಷ್ಟು ಸಲ ಹೇಳಿದ್ದೀನಿ. ಧರ್ಮ ಮತ್ತು ಅಧರ್ಮ ಅದನ್ನು ನೋಡ್ಕೊಳ್ಳಿ, ಧರ್ಮ ಯಾವುದು ಅಧರ್ಮ ಯಾವುದು ನೋಡ್ಕೊಳ್ಳಿ ಮೊದಲು TV ಚಾನಲ್ನವರು. ಬರೀ ನೀವು ಖಾಸಗಿಯಾಗಿ ಯೋಚನೆ ಮಾಡಿಬಿಟ್ಟು ಒಂದು ರೀತಿ ಒಂದು ಪ್ರಾಯೋಜಿತ ಕಾರ್ಯಕ್ರಮಕ್ಕೋಸ್ಕರವಾಗಿ ಇವೆಲ್ಲ ನೋಡ್ಕೊ TRPಗೋಸ್ಕರ ಮಾಡ್ತಾ ಹೋದರೆ TV ಅದು ಜನತೆಗಾಗಿನ? ಜನತೆಗಾಗಿ TV ಯೋಚನೆ ಅಂತೂ ಮಾಡಲೇಬೇಡಿ ನೀವು. ಜನತೆಗಾಗಿ ಉಪಯೋಗ ಆಗೋದು ಏನಾರು ನೋಡಿ, ಅವ್ರಿಗೆ ಹೆಲ್ತ್ ಟಿಪ್ಸ್ಗಳಿಗಂತದ್ದು, ಮನೆಯಲ್ಲಿ ಉಪಯೋಗ ಆಗುವಂಥದ್ದು, ಅವ್ರಿಗೇನಾದ್ರು ಒಂದು ಉಳಿತಾಯ ಆಗುವಂಥದ್ದು, ಇಂಥದ್ದೊಂದು ಟಿಪ್ಸ್ಗಳು ಕೊಡಿ, ಅದು ಒಪ್ಕೊಳ್ತೀನಿ. ಬರೀ ಧನಾತ್ಮಕ ಋಣಾತ್ಮಕ ಒಂದು ಇದನ್ನು ಫಿಗರ್ಗಳನ್ನ ತೋರಿಸೋದು, ಚಿತ್ರಗಳನ್ನ ತೋರಿಸೋದು, ವಿಡಿಯೋಗಳನ್ನ ರಿಲೀಸ್ ಮಾಡೋದು, TRPಗೋಸ್ಕರ ಮಾಡೋದು ಹೊರತು ಬೇರೆ ಏನಕ್ಕೆ ಇಲ್ಲ. ಈ ಮಾತನ್ನು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.